Hello everyone, welcome back to my YouTube channel Aadhya Sonu Vlogsಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇವತ್ತಿನ ವಿಷಯ ಏನಪ್ಪ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬ್ ವೀಡಿಯೋಸ್ಗೆ ಕಮೆಂಟ್ ಮಾ ತುಂಬ ಜನ ಮಾಡಿದರೆ ಈ ವಿಷಯದ ಬಗ್ಗೆ. ಹಾಗಾಗಿ ಅದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಕಮೆಂಟಲ್ಲಿ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆನೇ ವೀಡಿಯೋ ಮಾಡೋಣ, ತುಂಬ ಯೂಸ್ಫುಲ್ ಆಗುತ್ತೆ, ಹಾಗೆ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳಿದ್ದೀರಾ, ಸೀರಿಯಲ್ ಆಡಿಷನ್ ಹೇಗೆ ಸಿಕ್ತು ನಿನ್ನ ಮಗಳಿಗೆ, ದುಡ್ಡೇನಾದರೂ ಕೊಡಬೇಕಾ, ಸೊ ಹೇಗೆ ಏನು ಅಂತ. ಸೊ ಅದ್ರ ಬಗ್ಗೆನೇ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಖಂಡಿತವಾಗ್ಲೂ ಸೀರಿಯಲ್ಗೆ ಆಡಿಷನ್ಗೆ ದುಡ್ಡು ಯಾವತ್ತೂ ಕೊಡಬೇಡಿ ಯಾರಿಗೂ. ಸೊ ಆ್ಯಕ್ಚುಲಿ ನನಗೆ ಹೆಂಗೆ ಸಿಕ್ತು ಆಪರ್ಚುನಿಟಿ ನನ್ನ ಮಗಳಿಗೆ ಅಂತ ಹೇಳಿದ್ರೆ, ಸೊ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಸೀರಿಯಲಲ್ಲಿ ಅಥವಾ ಮೂವೀಸಲ್ಲಿ act ಮಾಡ್ತಾ ಇದ್ದಾರೆ. ಸೊ ಅವರು ಒಂದು ಗ್ರೂಪ್ಗೆ ನನ್ನ ಆ್ಯಡ್ ಮಾಡಿದ್ರು. ಆ್ಯಡ್ ಮಾಡಿದ್ರೆ ಅಂದರೆ ಏಜ್ ವೈಸು ಅವರು ಗ್ರೂಪಲ್ಲಿ ಸೆಂಡ್ ಮಾಡ್ತಾರೆ, ಅಂದರೆ ಏಜ್ಗೆ ಆಡಿಷನ್ಸ್ ಇದೆ, ಲೊಕೇಶನ್ ಕೂಡ ಸೆಂಡ್ ಮಾಡ್ತಾರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಪ್ರೊಫೈಲ್ ಕಳಿಸಿ ಅಂತ ಹೇಳ್ಬಿಟ್ಟು ಪ್ರೊಫೈಲ್ ನಾನು ಒಂದ್ಸರಿ ಬಂದಿತ್ತು. Five to seven or eight years ಮಗು ಬೇಕು, ಹೆಣ್ಮಗು. ಸೊ ಹೆಣ್ಮಕ್ಳು ಬೇಕಾಗಿದ್ದಾರೆ ಒಂದು ಹೆಸರಂತ ಚಾನಲ್ಗೆ ಸೀರಿಯಲ್ಗೆ ಅಂತ. ಆಗ ನಾನೇನು ಮಾಡಿದೆ, ಆದಮೇಲೆ ನನ್ನ ಪ್ರೊಫೈಲ್ ಕಳಿಸಿದ್ದೆ. ಪ್ರೊಫೈಲ್ ಕಳಿಸಿ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಅನಿಸುತ್ತೆ. ಅದಾದಮೇಲೆ ನನಗೆ ಫೋನ್ ಬಂತು. ಒಂದಿನ ನಾವು ನೈಟ್ ಶೂಟ್ ಇತ್ತು, ಪಂಚಭೂತಗಳಂತ ಒಂದು ಮೂವಿ ಮಾಡ್ತಿದ್ಲು. ಆವತ್ತು ಸ್ಯಾಟರ್ಡೆ ಅರೌಂಡ್ ನಾವು ಒಂದು ಫೋರ್ ಓ ಕ್ಲಾಕ್ಗೆ ಹೋಗಿದ್ವಿ, because night shoot ಇತ್ತಲ್ಲ, ಸಂಜೆ ಫೋರ್ ಓ ಕ್ಲಾಕ್ ಬರೋಕ್ಕೆ ಹೇಳಿದ್ರು ಶೂಟಿಂಗ್, ಹಾಗಾಗಿ ಫೋರ್ ಓ ಕ್ಲಾಕ್ ಹೋಗಿದ್ದೆ. ಒಂದು ಫೈವ್ ಓ ಕ್ಲಾಕ್ಗೆ ನನಗೆ ಫೋನ್ ಬಂತು. ಫೋನ್ ಬಂತು, ಸಾರಿ ಈ ಥರ ಪ್ರೊಫೈಲ್ ಕಳಿಸಿದ್ದೀರಲ್ವ, ಸೊ ಆಡಿಷನ್ ಇದೆ, ಇವತ್ತು ಬರೋಕ್ಕಾಗುತ್ತಾ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸೊ ಸರಿ ಇವತ್ತು ನೈಟ್ ಶೂಟ್ ಇದೆ, ಈ ಥರ ಮೂವಿ ಒಂದು ಒಪ್ಕೊಂಡಿದ್ದೀವಿ, ಅದರದ್ದು ಶೂಟಿಂಗ್ ನಡೀತಾ ಇದೆ ಸರ್, ನಾಳೆ ಬರ್ಬೋದಾ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಓಕೆ ನಾಳೆ ಬನ್ನಿ, ಲಂಗ ಬ್ಲೌಸು ಆ ಥರ ಡ್ರೆಸ್ ನೀವು ವೇರ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರು. ಓಕೆ ಅಂತ next day Sunday, because night shoot ಅಲ್ವಾ, ಲೇಟಾಗೆ ಎದ್ದಿದ್ದು ನಾವು. ಅಂದರೆ ಒಂದು ಟೆನ್ ಓ ಕ್ಲಾಕ್ ಮೈಂಡಲ್ಲಿ ಬೇರೆ ಇತ್ತು ಆಡಿಷನ್ಗೆ ಹೋಗ್ಬೇಕಂತ. ಸೊ ಒಂದು ten thirty ten o'clock eleven o'clock ಹಾಗೆ ಎದ್ಬಿಟ್ಟು ಆಮೇಲೆ ಹಸ್ಬೆಂಡು ಆಟೋಗೆ ಹೋಗ್ಬೇಕಾಯಿತು. ಸೊ ಏನು ಆಡಿಷನ್ಗೆ ಹೋಗೋಣ ಏನು ಅಂತ ಕೇಳಿದ್ರು. ಫುಲ್ಲು ಟಯರ್ಡ್ ಬೇಡ ಬೇರೆ ಆಗಿತ್ತಲ್ವ. ನಾನು ಒಂದು ಕಡೆ ಹೋಗೋಕೆ ಇಷ್ಟ, ಒಂದು ಕಡೆ ಇಷ್ಟ ಇಲ್ಲ, ಅಯ್ಯೋ ಸುಮ್ಮನೆ ಏನಕ್ಕೆ ಹೋಗೋದು, ಸೆಲೆಕ್ಟ್ ಮಾಡಲ್ಲ ಏನಿಲ್ಲ ಅಂತ ಹೇಳ್ದೆ. ಹಾಗಾಗ್ಬಿಟ್ಟು ಹಸ್ಬೆಂಡು ಟಿಫನ್ ಮಾಡಿಬಿಟ್ಟು ಹೊರಟ್ಬಿಟ್ರು ಆಟೋಗೆ. ಅದಾದಮೇಲೆ ನನಗೆ ಒಂದು ಮನಸ್ಸು ಎಲ್ಲೋ ಒಂದು ಸಿಕ್ಸ್ ಸೆನ್ಸ್ ಅಂತ ಹೇಳ್ತಾರಲ್ವ, ಅದು ವರ್ಕೌಟ್ ಆಗುತ್ತೆ ಒಂದೊಂದು ಸರಿ. ಮನಸ್ಸು ಏನು ಹೇಳ್ತಾ ಇತ್ತು, ಸರಿ ಹೋಗೋಣ ಆಗ್ಬೋದೇನೋ, ಬೇಡ ಬಿಡು, ಹೋಗೋಣ, ಆಗ್ಬೋದೇನೋ, ಇದೇ ಥರ ಥಿಂಕಿತ್ತು. ಸರಿ, ಹಸ್ಬೆಂಡ್ ಒಂದು ಟ್ವೆಲ್ ಟ್ವೆಲ್ ತರ್ಟಿಗೆ ಫೋನ್ ಮಾಡಿದ್ರು, ಏನು ಹೋಗೋದಾ, ಕರ್ಕೊಂಡು ಹೋಗ್ಬೇಕಾ ಬೇಡವಾ ಹೇಳು, because ನಾನು ದೂರ ಹೋದರೆ ಮತ್ತು ಅಲ್ಲಿಂದ ಖಾಲಿ ಬರಬೇಕು, because ಅವ್ರ ಆಟೋ ಡ್ರೈವರ್ ಆಗಿರೋದ್ರಿಂದ ದೂರ ಹೋಗ್ಬಿಟ್ರೆ ಸುಮ್ಮನೆ ಪಾಪ ಅಲ್ಲಿಂದ ಖಾಲಿ ಬರಬೇಕಲ್ವ. ಹಾಗಾಗಿ ಆಡಿಷನ್ ಇದ್ದಿದ್ದು ಕೆ ಆರ್ ರೋಡ್, ನಮ್ಮನೆ ಇದ್ದಿದ್ದು ಹೆಬ್ಬಾಳದಲ್ಲಿ. ಸರಿ ಅಂದ್ಬಿಟ್ಟು ಟ್ವೆಲ್ ತರ್ಟಿಗೆ ಅಯ್ಯೋ ಬರಲ್ಲ ಹೋಗು ಹೋಗು ಅಂತ ಹೇಳ್ಬಿಟ್ಟು ಹೇಳ್ದೆ. ಆಮೇಲೆ ಮತ್ತೆ ತ್ರೀ ಓ ಕ್ಲಾಕ್ಗೆ ಫೋನ್ ಮಾಡಿದೆ ನಾನೇ. ಸೊ ಯಾಕೋ ಇದು ಸೆಲೆಕ್ಟ್ ಆಗ್ಬೋದು ಅನ್ಸುತ್ತೆ, ನನ್ನ ಮನಸ್ಸು ಹೇಳ್ತಾ ಇದೆ, ಹೋಗೇ ಬಿಡ ಹೋಗೇ ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ. ಸರಿ ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಬರ್ತೀನಿ ರೆಡಿಯಾಗಿ ಅಷ್ಟರಲ್ಲಿ ಅಂತ ಹೇಳಿದ್ರು. ಅದಾದಮೇಲೆ ನಾನು ಆದ್ಯ ಇಬ್ಬರು ರೆಡಿ ಆದ್ವಿ. ಅವತ್ತು ಫುಲ್ಲು ಮಳೆ, ಜಡಿ ಮಳೆ ಅಂತ ಹೇಳ್ತಾರಲ್ಲ, ಚಿಕ್ಕ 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 ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆ ಬೀಳ್ತಾನೆ ಇತ್ತು. ಹಾಗಾಗಿ ಫೋರ್ ಓ ಕ್ಲಾಕ್ ಇಲ್ಲಿಂದ ಹೊರಟ್ವಿ. ಹೋಗೋಷ್ಟರಲ್ಲಿ ಒಂದು ಫೈವ್ ತರ್ಟಿ ಆಗಿತ್ತು ಅನಿಸುತ್ತೆ. ಸೊ ಅವತ್ತು ಬೆಳಗ್ಗೆ ಒಂಬತ್ತುವರೆಯಿಂದ ಆಡಿಷನ್ ನಡೀತಾನೆ ಇತ್ತಂತೆ. ಅಂದರೆ ಮಕ್ಕಳಿಗೆ ಎಲ್ಲ ಪಾತ್ರಕ್ಕೂ, ಒಂದು ಸೀರಿಯಲ್ಗೆ ಯಾವ್ಯಾವ ಪಾತ್ರಕ್ಕೆ ಬೇಕು, ಚಿಕ್ಕಮ್ಮ, ಅಪ್ಪ, ಹೀರೋ, ಹೀರೋಯಿನ್ ಎಲ್ಲ ಪಾತ್ರಕ್ಕೂ ಆಡಿಷನ್ ನಡೀತಾ ಇತ್ತಂತೆ. ಒಂದು ಐವತ್ತು ಮಕ್ಕಳು, ನಲ್ವತ್ತೈದರಿಂದ ಐವತ್ತು ಮಕ್ಕಳು ಬಂದಿದ್ರಂತೆ ಬೆಳಗ್ಗೆಯಿಂದ. ನಾವು ಹೋಗಿದ್ದು ಫೈವ್ ತರ್ಟಿ ಸಿಕ್ಸ್ಗಲ್ವಾ. ಸೊ ಎಲ್ಲರಿಗೂ ಆಡಿಷನ್ ಮಾಡಿದ್ದಾರೆ. ನಾನು ಲಂಗ ಬ್ಲೌಸ್ ಏನು ಹಾಕ್ಕೊಂಡು ಹೋಗಿರಲಿಲ್ಲ, ಫ್ರಾಕೆ ಹಾಕ್ಕೊಂಡು ಹೋಗಿದ್ದೆ, because look test ನಡೀತಿತ್ತು. ಹಾಗಾಗಿ ಅದಾದಮೇಲೆ ಅವರು ಮೇಕಪ್ ಕೂಡ ಮಾಡಿಸಿದ್ರು. ಮೇಕಪ್ ಮಾಡಿ ಸ್ಕ್ರಿಪ್ಟ್ ಕೊಟ್ಟರು, ಅಂದರೆ ಡೈಲಾಗ್ ಹೇಳ್ಬೇಕಲ್ಲ, ಪ್ರೆಸೆಂಟ್ ಮಾಡಬೇಕಲ್ಲ, ಆ ಸ್ಕ್ರಿಪ್ಟ್ ಕೊಟ್ಟರು. ಸ ಅದನ್ನು ಸ್ವಲ್ಪ ಹೊತ್ತು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ದೆ, ಒಂದು ಫೈವ್ ಟೈಮ್ಸು ಹೇಳ್ಕೊಟ್ಟೆ. Because ಅವಳಿಗೆ ಡೈಲಾಗ್ ಹೇಳ್ಬಿಡ್ತಾಳೆ, ಎಕ್ಸ್ಪ್ರೆಷನ್ನು ಚೆನ್ನಾಗಿ ಮಾಡ್ತಾಳೆ, ಏನು ತೊಂದರೆ ಆಗಿಲ್ಲ. Because reels ಎಲ್ಲ ಮಾಡಿ ಸ್ವಲ್ಪ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಭಯ, ನರ್ವಸ್ ಅಷ್ಟೇ. ಅದು ಬಿಟ್ಟು ಡೈಲಾಗ್ ಎಲ್ಲ ಚೆನ್ನಾಗಿ ಹೇಳ್ತಾಳೆ, ಅಂದರೆ ಡೈಲಾಗ್ ಏನು ಮರೆಯೋದಿಲ್ಲ. ಅದರಿಂದ ನನಗೂ ಕೂಡ ಯೂಸ್ ಆಯಿತು ಬೇಗ ಅವಳಿಗೆ ಟೀಚ್ ಮಾಡೋದಕ್ಕೆ. ಅದಾದಮೇಲೆ ಹೇಳ್ಕೊಟ್ಟೆ. ಸೊ ಒಳಗಡೆ ನಾನೇನು ಹೋಗಲಿಲ್ಲ, ಅವಳೊಬ್ಬಳೇ ಧೈರ್ಯವಾಗಿ ಹೋಗ್ತಾಳೆ, ಅದೇನು ತೊಂದರೆ ಇಲ್ಲ. ಹಾಗಾಗಿ ಸರಿ ಅಂದ್ಬಿಟ್ಟು ಅವಳು ಹೋದ್ಲು, ಮೈಕೆಲ್ಲ ಹಾಕಿದ್ರು, ಹೋದ್ಲು. ಆಮೇಲೆ ತುಂಬಾ ಚೆನ್ನಾಗಿ ಮಾಡಿದ್ಲಂತೆ. ಸೊ ಮಾಡಿದ್ರಂತೆ. ಅಲ್ಲಿರೋರೆಲ್ಲ ಅಂದರೆ ಕ್ಯಾಮ್ರಾಮೇನು, ಅಸಿಸ್ಟೆಂಟ್ ಎಲ್ಲ ಹೋಗಿ ಮಾತಾಡ್ಸಿದ್ರು. ಅದಾದಮೇಲೆ ಅವಳು ಲುಕ್ ಟೆಸ್ಟ್ ಎಲ್ಲ ಆದಮೇಲೆ ಅಲ್ಲಿರೋರೊಬ್ಬರು ಬಂದು ನನ್ನ ಕೇಳಿದ್ರು, ಮ್ಯಾಮ್ ಮಗು ಯಾವುದಾದ್ರೂ ಸೀರಿಯಲಲ್ಲಿ act ಮಾಡ್ತಾ ಇದ್ದಾಳ, ಎಕ್ಸ್ಪೀರಿಯೆನ್ಸ್ ಇದೆಯಾ ಅಂತ. ಸೊ ಅದಕ್ಕೆ ನಾನು ಹೇಳಿದೆ, because ಅವಳು ಒಂದು ಇದರಲ್ಲಿ ಸಿರಿ ಕನ್ನಡದಲ್ಲಿ ಟಿ ಎನ್ ಸೀತಾರಾಮ್ ಸರ್ದು ಫಸ್ಟ್ ಸೀರಿಯಲ್ ಮಾಡಿದ್ದು ಮಾಯಮೃಗ ಅಂತ. ಅದರಲ್ಲಿ ಟೂ ಡೇಸ್ act ಮಾಡಿದ್ಲು ಅವಳು. ಮತ್ತು ಪಂಚಭೂತಗಳನ್ನೋ ಒಂದು ಮೂವಿ ಕೂಡ ಮಾಡ್ತಿದ್ಲು. ಸೊ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಹೇಳಿದೆ. ಸೊ ಅಲ್ಲೇ ನನಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮೇ ಬಿ ಇವಳನ್ನ ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೋಪ್ ಬಂತು. ಹಂಗೆ ಕೇಳಿದ್ರಲ್ವ, because ಅದಕ್ಕಿಂತ ಮುಂಚೆ ನಾನು ಎರಡು ಸೀರಿಯಲ್ ಆಡಿಷನ್ ಕೊಟ್ಟಿದ್ದೆ. ಅದು ನಾನು ಕಣ್ಣಾರ ನೋಡಿದ್ದೆ, ಓಪನ್ ಸ್ಪೇಸಲ್ಲಿ ಆಡಿಷನ್ ಕೊಟ್ಟಿದ್ದಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ಲು. ಅಲ್ಲಿ ಅಂದರೆ ಮಾನಿಟರ್ ಎಲ್ಲ ನೋಡ್ತಾರಲ್ಲ, ಅವರೇ ಕರೆದ್ಬಿಟ್ಟು ಸೆಲ್ಫಿ ಎಲ್ಲ ತೊಗೊಂಡ್ರು ಇವಳ ಹತ್ರ. ಚೆನ್ನಾಗಿ ಮಾಡಿದ್ಯಾ ಪುಟ್ಟ, ನಿನ್ನ ನಂಬರ್ ಕೊಡು ಅಂತ ನಂಬರ್ ಕೂಡ ಕ ಅವರು ಈಸ್ಕೊಂಡಿದ್ರು. ಅಷ್ಟು ಚೆನ್ನಾಗಿ ಮಾಡಿದ್ಲು. ಬಟ್ ನನಗೂ ಇದು ಹೋಪ್ ಇರಲಿಲ್ಲ, ಸೆಲೆಕ್ಟ್ ಮಾಡ್ತಾರೆ ಏನೋ ಅಂತ.
ಅದಾದಮೇಲೆ ಬಂದ್ವಿ, ಕೊಟ್ಬಿಟ್ಟು ನೆಕ್ಸ್ಟು ನಾವು ಸಂಡೇ ಕೊಟ್ಟಿದ್ದು, one week after one week Sunday ಮತ್ತೆ ನನಗೆ ಫೋನ್ ಬಂತು. ಸೊ ಮ್ಯಾಮ್, ಈ ಥರ ನಾವು ಆಡಿಷನ್ ಮಾಡಿದ್ರಲ್ಲ ಜೀ ಕನ್ನಡ ಸೀರಿಯಲ್ಗೆ, ಸೊ ಅದರಲ್ಲಿ ಮಗು ಶಾರ್ಟ್ ಲಿಸ್ಟ್ ಆಗಿದೆ, ಈ ಥರ ಮೀಟಿಂಗ್ ಇದೆ ತ್ರೀ ಓ ಕ್ಲಾಕ್ಗೆ, ಯಾವ ಟೈಮಿಗೆ ನೀವು ಅವೈಲೇಬಲ್ ಇರ್ತೀರಾ, ಸೊ that ಆ ಟೈಮಿಗೆ ಬಂದು ಮೀಟಿಂಗ್ ಪ್ರೊಡ್ಯೂಸರ್ ಇರ್ತಾರೆ, ಸೊ ಮೀಟಿಂಗ್ ಕಂಡಕ್ಟ್ ಮಾಡಿಕೊಡ್ತೀವಿ, ನೀವು ಮಾತಾಡಬೇಕಾಗತ್ತೆ ಅಂತ. ಸೊ ಅಲ್ಲೋಗಿ ಅದೇ ಮಗು ಹೆಲ್ತ್ ಬಗ್ಗೆ, ಊಟದ ಬಗ್ಗೆ, ಅದು ಇದು ಎಲ್ಲ ಡಿಸ್ಕಷನ್ ಆಯಿತು. ಆಮೇಲೆ ಸ ಇದು ಸ್ಯಾಲ್ರಿ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡಿ ಅದಾದಮೇಲೆ ಶೂಟಿಂಗ್ ಮಾಡಿದ್ದು. ಇನ್ನೊಂದು ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸೊ ಒಂದು ಆಡಿಷನ್ ಅಂತ ಹೇಳಿದ್ರೆ ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಪಾತ್ರಕ್ಕೆ ಅವರು ಸರಿ ಒಂದು ಥರ ಶೂಟ್ ಆಗ್ತಾರ ಅಂತ ಹೇಳ್ಬಿಟ್ಟು ಅವ್ರು ಸೆಲೆಕ್ಟ್ ಮಾಡೋದು. ಸೊ ನಾವು ಹೋದ ತಕ್ಷಣ ಸೆಲೆಕ್ಟ್ ಮಾಡಿಬಿಡಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಆ ಆ ಪಾತ್ರಕ್ಕೆ ಇವರು ಬೇಕೇ ಬೇಕು ಅಂತ ಹೇಳಿದ್ರೆ ಸೊ ಹೇಗಾದರೂ ಮಾಡಿ ಅವ್ರು ಖಂಡಿತವಾಗ್ಲೂ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಅದಾದಮೇಲೆ ಅವರು ಆಡಿಷನ್ ತೊಗೊಂಡು ಚಾನಲ್ ಅವ್ರಿಗೆ ಕಳಿಸ್ತಾರೆ. ಚಾನಲ್ ಅವರು ಅಲ್ಲಿ ನಡೆಸಿದ್ರಲ್ವ, ಸೊ ಅವ್ರಿಗೆ ಡೀಟೇಲ್ಸ್ ಕೊಟ್ಟಾದ್ಮೇಲೆ ಅವರೂ ಸೆಲೆಕ್ಟೆಡ್ ಅಂತ ನಮಗೆ ಇನ್ಫಾರ್ಮ್ ಮಾಡೋದು. ಅಷ್ಟು ತನಕ ನಮಗೂ ಕೂಡ ಗೊತ್ತಿರಲ್ಲ, ಅವ್ರಿಗೂ ಕೂಡ ಗೊತ್ತಿರಲ್ಲ. Because channel ಅವರು ಅಪ್ರೂವ್ ತೊಗೊಂಡ್ಮೇಲೆ ಅವ್ರು ನಮಗೆ ಇನ್ಫಾರ್ಮ್ ಮಾಡೋದು. ಅದಾದಮೇಲೆ ಶೂಟಿಂಗ್ ನಡೀತು. ಇವಾಗ ಸೀರಿಯಲ್ ಶೂಟಿಂಗ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ರಾತ್ರಿ ಒಂಬತ್ತು ಗಂಟೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಅಂತ ಸೀರಿಯಲ್ ಬರುತ್ತೆ. ಅದರಲ್ಲಿ ಹೀರೋ ಅಕ್ಕನ ಮಗಳಾಗಿ ಐಶು ಪಾತ್ರ ನಿರ್ವಹಿಸ್ತಾ ಇದ್ದಾಳೆ ನನ್ನ ಮಗಳೀಗ. ತುಂಬಾ ಖುಷಿಯಾಯಿತು ನನಗೆ. ಸೊ ಅದು ಫಸ್ಟ್ ಸೀರಿಯಲ್ಲು ಮತ್ತೆ ಮಾಯ ಮಾಯಾಮೃಗ ಮಾಡಿದ್ಲು, ಬಟ್ ಕಂಟಿನ್ಯೂಟಿ ಅಂದರೆ ಇದು ಇದೇ ಅವಳಿಗೆ ಸಿಕ್ಕಿದ್ದು. ಎರಡು ಆಡಿಷನ್ ಕೊಟ್ಟಿದ್ವಷ್ಟೇ, ಎರಡರಲ್ಲಿ ಅವಳು ಸೆಲೆಕ್ಟ್ ಆಗಲಿಲ್ಲ. ಸೊ ಇದು ಮೂರನೇದು ಕೊಟ್ಟಿದ್ರೆ ಇಷ್ಟು ಬೇಗ ಸಿಗುತ್ತೆ ಅಂತ ಖಂಡಿತವಾಗ್ಲೂ ನನಗೂ ಕೂಡ ಗೊತ್ತಿರಲಿಲ್ಲ. ಎಫರ್ಟು ಇದೆ. ಸೊ ನಾನು ದೇವರಿಗೆ ಎಷ್ಟೋ thanks ಹೇಳಿದ್ರು ಸಾಕಾಗಲ್ಲ. Because ನಂದೊಂದು ಆಸೆ ಇತ್ತು, ಕನಸಿತ್ತು, ಜೀ ಕನ್ನಡದಲ್ಲಿ ನನ್ನ ಮಗಳನ್ನ ನೋಡಬೇಕು, ಒನ್ ಟೈಮ್ ಆದರೂ ನಾನು ಅವಳನ್ನ ಟಿ ವಿಯಲ್ಲಿ ನೋಡಬೇಕು ಜೀ ಕನ್ನಡ ಚಾನಲ್ನಲ್ಲಿ ಅಂತ ಆಸೆ ಇತ್ತು. ಅದು ದೇವರಿಗೆ ನನ್ನ ಕೋರಿಕೆ ತಲುಪ್ತು ಅಂತ ಅನಿಸುತ್ತೆ, ಹಾಗಾಗಿ ಅಸ್ತು ಅಂತ ಹೇಳಿಬಿಟ್ರು. ಅದಾದಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅಮೌಂಟ್ ಏನಾದರೂ ಕೊಡಬೇಕಾ ಆಡಿಷನ್ಗೆ ಅಂತ. ಖಂಡಿತವಾಗ್ಲೂ ಒನ್ ರುಪಿ ಕೂಡ ಅಮೌಂಟ್ ಈಸ್ಕೊಡಲ್ಲ ಆಡಿಷನ್ಗೆ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, ಈ ಮೀಡಿಯೇಟರ್ ಮಧ್ಯವರ್ತಿಗಳಂತ ಹೇಳ್ತಾರಲ್ವ, ಅವರು ಆಡಿಷನ್ಗೆ ಅವ್ರ ಅವ್ರ ಕಡೆಯಿಂದ ಹೋದರೆ ಅವ್ರು ಇಷ್ಟು ಪರ್ಸೆಂಟ್ ಅದು ತೊಗೊಂಡು ಅದಾದಮೇಲೆ ನಿಮಗೆ ಕೊಡ್ತಾರೆ. ಸೊ ಫಾರ್ ಎಕ್ಸಾಂಪಲ್, ನಾನು ಬೇರೆಯವ್ರ ಕಡೆಯಿಂದ, ನನಗೆ ಚಾನಲ್ ಅವರು ಅಥವಾ ಆಡಿಷನ್ ಮಾಡೋರು ಯಾರೂ ನನಗೆ ಗೊತ್ತಿರಲ್ಲ, ಬಟ್ ಮೀಡಿಯೇಟರ್ ಅಂದರೆ ಮಧ್ಯವರ್ತಿಗಳಿರ್ತಾರೆ, ಅವ್ರಿಗೆ ತುಂಬ ಇದೇ ಕಾಂಟ್ಯಾಕ್ಟ್, ಇದೇ ಕೆಲಸ ಮಾಡ್ತಿರ್ತಾರೆ ಅವರು. ಅವ್ರಿಗೆ ಹೇಳಿರ್ತಾರೆ ಈ ಥರ ಒಂದು ಈ ಸ್ಟೇಜಿಂದ ಈ ಸ್ಟೇಜು ಒಂದು ಮಗು ಬೇಕು ಅಂತ ಹೇಳಿದಾಗ ಅವ್ರ ಕಡೆಯಿಂದ ನಾವು ಹೋದರೆ, ಸೊ ಅವ್ರು ಅವ್ರ ಹತ್ರ ಇಷ್ಟು ಪರ್ಸೆಂಟ್ ಅಂತ ಫಾರ್ ಎಕ್ಸಾಂಪಲ್ ಒನ್ ತೌಸಂಡ್ ಅಂತ ಹೇಳಿದ್ರೆ ಇವರೊಂದು ಐನೂರು ರೂಪಾಯಿ ಇಟ್ಕೊಂಡು ಆರ್ಟಿಸ್ಟ್ ಯಾರನ್ನ ಕರ್ಕೊಂಡು ಹೋಗಿರ್ತಾರೆ ಅವ್ರು ಸೆಲೆಕ್ಟ್ ಆದರೆ ಅವ್ರಿಗೊಂದು ಐನೂರು ರೂಪಾಯಿ ಕೊಡ್ತಾರೆ, ಆ ಥರ ಇಟ್ಕೊತಾರೆ. ಅದು ಬಿಟ್ಬಿಟ್ಟು ನಾವು ಡೈರೆಕ್ಟಾಗಿ ಹೋದರೆ ಯಾರೂ ಒಂದು ರೂಪಾಯಿ ಕೂಡ ಈಸ್ಕೊಳ್ಳಲ್ಲ.
ಈ ಥರ ನನ್ನ ಮಗಳು ಸೆಲೆಕ್ಟ್ ಆಗಿದ್ದು. ಹಾಗೆ ತುಂಬ ಜನ ಕೇಳಿದ್ರ, ಮೇಡಮ್ ಆಡಿಷನ್ಗೆ ಅಮೌಂಟ್ ಕೊಟ್ಟೋದ್ರಾ ಹೇಗೆ ಅಂತ. ಖಂಡಿತವಾಗ್ಲೂ ನಾನು ಒಂದು ರೂಪಾಯಿ ಕೊಟ್ಟಿಲ್ಲ. Because ನಾನು ಮೂರು ಆಡಿಷನ್ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೆ. ಒಂದು ರೂಪಾಯಿ ಕೊಟ್ಟು ನಾನು ಆಡಿಷನ್ ಖಂಡಿತವಾಗ್ಲೂ ಹೋಗಿಲ್ಲ. ಅಥವಾ ಚಾನ್ಸ್ ಸಿಕ್ಕಿ ಸಿಕ್ಕಿದಾಗೂ ಅಷ್ಟೇ ಒಂದು ರೂಪಾಯಿ ಕೊಟ್ಟು ನಾನು ಚಾನ್ಸ್ ತೊಗೊಂಡ್ಲಿಲ್ಲ. ಆಡಿಷನ್ಗೋ ಆಡಿಷನ್ಗೆ ಹೋದೆ. ಸೊ ಅದರಲ್ಲಿ ಅವ್ರು ಸೆಲೆಕ್ಟ್ ಮಾಡಿ ಮಾಡಿ ಆಮೇಲೆ ಚಾನ್ಸ್ ಸಿಕ್ಕಿದ್ದಷ್ಟೇ. ಯಾರೂ ದುಡ್ಡು ಕೇಳಲ್ಲ, ಯಾರೂ ದುಡ್ಡು ಕೊಡಬೇಡಿ. ಸೊ ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ದುಡ್ಡು ಕೊಟ್ಟು ಯಾರೂ ಮೋಸ ಹೋಗಬೇಡಿ. Because ತುಂಬ ಜನ ಇರ್ತಾರೆ ಈಗಿನ ಕಾಲದಲ್ಲಿ ನಂಬಿಸೋದು, ಈ ಥರ ಅಲ್ಲಿ ಚಾನ್ಸ್ ಇದೆ, ಇಲ್ಲಿ ಚಾನ್ಸ್ ಇದೆ, ಕೊಡಿಸ್ತೀನಿ, ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ. ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು. ಆಡಿಷನ್ಗೆ ಹೋಗಿ ಅವ್ ಅಲ್ಲಿ ನಿಮ್ಮದು ಪರ್ಫಾರ್ಮೆನ್ಸ್ ನೋಡಿ ಅದಾದಮೇಲೆ ಅವ್ರು ಸೆಲೆಕ್ಟ್ ಮಾಡೋದಷ್ಟೇ. Because ನನಗೂ ಆಸೆ, ಎಲ್ಲರಿಗೂ ಎಲ್ಲ ಪೇರೆಂಟ್ಸ್ಗೂ ಆಸೆ ಇದ್ದೇ ಇರುತ್ತೆ, ನನ್ನ ಮಕ್ಕಳನ್ನ ಟಿ ವಿಲಿ ನೋಡಬೇಕು, ಬಿಗ್ ಸ್ಕ್ರೀನಲ್ಲಿ ನೋಡಬೇಕಂತ. ನನಗೂ ಅದೇ ಥರ ಆಸೆನೇ ಇತ್ತು. ಸೊ ಆ ಥರ ಆಸೆಗೆ ಏನು ಮಾಡ್ತೀವಿ, ನಾನು ನಾವು ಅಮೌಂಟ್ ಕೊಟ್ಬಿಡ್ತೀರಿ, ಸರಿ ಅಟ್ಲೀಸ್ಟ್ ನನ್ನ ಮಗಳಿಗೆ ಅಮೌಂಟ್ ಹೋದರೆ ಹೋಗಲಿ, ನನ್ನ ಮಗಳ ಟಿ ವಿಲಿ ನೋಡ್ಬೋದಲ್ಲ ಅಂತ ಒಂದು ಖುಷಿ ಇರುತ್ತೆ. ಸೊ ಆ ಥರ ದಯವಿಟ್ಟು ಯಾರೂ ಮಾಡಬೇಡಿ. ಕಲೆ ಇದ್ದರೆ ಖಂಡಿತವಾಗ್ಲೂ ಚಾನ್ಸ್ ಸಿಕ್ಕೇ ಸಿಗುತ್ತೆ, ಪ್ರಯತ್ನ ಪಡಬೇಕಷ್ಟೇ. Because ಎಲ್ಲಾದರೂ ಆಡಿಷನ್ಸ್ ಇದ್ದರೆ ಬೇಕಾದ್ರೆ ನಾನು ಅದನ್ನು ಶೇರ್ ಮಾಡ್ತೀನಿ ಆಡಿಷನ್ಸ್ ಡೀಟೇಲ್ಸ್ನ. ನಿಮಗೆ ಬೇಕು, ನಿಮ್ಮ ಮನೇಲಿ ಪಾಪು ಇದೆ, ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಸೊ that ನಾನು ಕಮೆಂಟ್ ಮಾಡಿ. ನನಗೆ ಗೊತ್ತಿರೋಷ್ಟು ನನಗೆ ಕೆಲವೊಂದು ಗ್ರೂಪ್ ಕಡೆಯಿಂದ ಬರುತ್ತಲ್ಲ, ಅದನ್ನು ಬೇಕಾದರೆ ನಿಮಗೆ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕರ್ಕೊಂಡೋಗಿ ಅಟೆಂಡ್ ಮಾಡಿ. ಲಕ್ಕಿದ್ರೆ ಖಂಡಿತವಾಗ್ಲೂ ಸೆಲೆಕ್ಟ್ ಆಗೇ ಆಗ್ತಾರೆ. ಎಲ್ಲೂ ದುಡ್ಡು ಇಸ್ಕೊಳ್ಳಲ್ಲ. ಓಕೆ, I think ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಕೇಳಬೇಕಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕ್ಲಿಯರ್ ಮಾಡ್ತೀನಿ. ಹಾಗೆ ನಿಮ್ಗೆ ಯಾರಾದರೂ ನಿಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ that ಕೆಲವೊಂದು ಗ್ರೂಪ್ಸ್ ಇದೆ ಅಲ್ವಾ, ಅವ್ರ ಏಜ್ ಅನುಗುಣವಾಗಿ ನಾನು ಎಲ್ಲಿ ಆಡಿಷನ್ ನಡೀತೆ ಏನು ಎತ್ತ ಅಂತ ಬೇಕಾದ್ರೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೀವು ಹೋಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೀವು ಕೂಡ ಆಡಿಷನ್ ಅಟೆಂಡ್ ಮಾಡಿ, ನೀವು ಕೂಡ act ಮಾಡ್ಬೋದು. ಸೊ ಕಲೆ ಅನ್ನೋದು ಯಾರಪ್ಪನ ಮನೆ ಸತ್ತಲ್ವಲ್ಲ, ಯಾರು ಬೇಕು ಯಾರಿಗೆ ಬೇಕಾದರೂ ಹೊಲಿಬೋದು. ಸೊ ಅವಕಾಶಕ್ಕೆ ವೇಟ್ ಮಾಡಬೇಕಷ್ಟೆ. ಅವಕಾಶ ಸಿಕ್ಕಿದಾಗ ನಾವು ಅದನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ಸೊ ಅಷ್ಟೇ. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you so much ಯಾರೆಲ್ಲ ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ರ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ವಿಡಿಯೋ ಪ್ಲೀಸ್ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.